ಸುಡು ಬಿಸಿಲಿನಲ್ಲಿ, ಅದು ಕೂಡ ಉಪವಾಸ ಹಿಡಿದು ಒಂದು ಲೋಟ ನೀರು ಕೂಡ ಕುಡಿಯದೆ ಬೆವರನ್ನು ಸುರಿಸುತ್ತಾ ಬಿಸಿಲಲ್ಲಿ ನಿಂತು ಯಾಕೆ ಈ ಮಂಗಳೂರಿನ ಹೃದಯ ಭಾಗದಲ್ಲಿ ನಿಂತಿದ್ದೇವೆ ಅಂದ್ರೆ ಇದು ನಮ್ಮ ಹಕ್ಕನ್ನು ಪಡೆಯುವುದಕ್ಕೋಸ್ಕರ. ಇದನ್ನು ತಡೆಯಲು ಯಾರಿಂದಲೂ ಸಾಧ್ಯ ಇಲ್ಲ. ಮಹನೀಯರೇ, ಬೆಳಗ್ಗೆದ್ದು ಫೋನ್ ತೆಗೆಯುವಾಗ ಅಲ್ಲಿಂದ ಒಂದು ಮೆಸೇಜ್ ರವಾನೆಯಾಗುತ್ತೆ, ನಿಮಗೆ ಯಾವುದಾದ್ರೂ ಮಾಹಿತಿ ಬಂದ್ರೆ, ಜಾಹೀರಾತು ಮಾಹಿತಿ ಬಂದ್ರೆ ನೋಡ್ಕೊಳ್ಳಿ, ಅದು ಮೋಸದ ಬಲೆಯಾಗಿರಬಹುದು ಅಂತ. ಅದು ಗೃಹ ಸಚಿವಾಲಯದಿಂದಾನೂ ಅಂತ ಹೇಳ್ತಾರೆ. ಆದ್ದರಿಂದ ಅದೇ ಗೃಹ ಸಚಿವಾಲಯಕ್ಕೆ ನಮ್ಮಿಂದ, ಮಂಗಳೂರಿನಿಂದ ಇದು ತಿದ್ದುಪಡಿ ಮೋಸದ ಬಲೆ ಅಂತ ಹೇಳಲು ನಾವು ಬಯಸುತ್ತೇವೆ. ಮಹನೀಯರೇ, ಮಿಲಾಗ್ರಿಸ್ನಿಂದ ನಾವು ಇಲ್ಲಿ ನೆರೆದಿದ್ದೇವೆ. ಅಲ್ಲೇ ಒಂದು ಬೋರ್ಡ್ ಇತ್ತು, ಮಂಗಳೂರು ಮಾತಾಡು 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 ಅಂತ. ಸತ್ಯವನ್ನ ಹೇಳುವುದಕ್ಕೋಸ್ಕರ, ಸತ್ಯದೊಂದಿಗೆ ಮಾತನಾಡುವುದಕ್ಕೋಸ್ಕರ ನಾವೆಲ್ಲ ಇಲ್ಲಿ ಸೇರಿದ್ದೇವೆ ಅನ್ನುವುದನ್ನ ಈ ಸಂದರ್ಭದಲ್ಲಿ ಹೇಳಬಯಸುತ್ತೇವೆ. ಕಾರಣ, ಇವತ್ತು ನಮ್ಮ ದೇಶದ ಅತ್ಯಂತ ದುರಂತ ಏನೆಂದರೆ, ಸುಳ್ಳು ಹೇಳುತ್ತಲೇ ಸುಳ್ಳು ಹೇಳುತ್ತಲೇ ಕೆಲವರು ಗೆಲ್ಲುತ್ತಾ ಇದ್ದಾರೆ. ಸತ್ಯ ಹೇಳಲು ಸಾಧ್ಯವಾಗದೆ ಅನೇಕ ಮಂದಿ ಸೋಲುತ್ತಾ ಇದ್ದಾರೆ. ಆದರೆ ಸತ್ಯವನ್ನು ಹೇಳುತ್ತಾ ನಾವು ಗೆಲ್ಲಲಿದ್ದೇವೆ ಅನ್ನುವ ಸತ್ಯವನ್ನು ಇವತ್ತು ನಾವು ಹೇಳ್ತಾ ಇದ್ದೇವೆ. ಮಹನೀಯರೇ, ಉಪವಾಸ ವ್ರತ ಬ್ರಿಟಿಷರ ಸಾಮ್ರಾಜ್ಯವನ್ನು ನಡುಗಿಸಿದೆ. ಹಾಗಾದರೆ ಈ ಉಪವಾಸ ಹಿಡಿದ ಒಂದೇ ಒಂದು ಮಂದಿ ಇಲ್ಲಿ ಸೇರಿದ ಒಬ್ಬನೇ ಒಬ್ಬ ಅನ್ನ ಆಹಾರ ನೀರು ಸೇವಿಸಲಿಲ್ಲ. ಇಲ್ಲಿ ಹಸಿದು ಬಂದು ನೀರು ಮುಟ್ಟದೆ ನ್ಯಾಯಕ್ಕಾಗಿ ನಿಂತಿದ್ದರೆ ಈ ಉಪವಾಸ ಅಂದು ಬ್ರಿಟಿಷರೊಂದಿಗೆ ಜೊತೆಗಿದ್ದವರನ್ನು ಕೂಡ ಸೋಲಿಸಲಿದೆ ಅನ್ನುವ ಸತ್ಯವನ್ನು ಇಲ್ಲಿ ನಾವು ಹೇಳಬಯಸುತ್ತೇವೆ. ಮಹನೀಯರೇ, ಇಲ್ಲಿ ಯಾಕೆ ಈ ರೀತಿ ನಾವು ಈ ಒಂದು ನಡುಬೀದಿಯಲ್ಲಿ ರಸ್ತೆಯಲ್ಲಿ ಬರಬೇಕಾಗಿ ಬರುತ್ತೆ ಅನ್ನುವುದರ ಆ ಒಂದು ಸತ್ಯವನ್ನು ನಾವು ಮನವರಿಕೆ ಮಾಡಬೇಕಾಗಿದೆ. ನಮಗೆ ಈಗ ಹಸಿವಿಲ್ಲ, ನಮಗೆ ಈ ಬಿಸಿಲಲ್ಲಿ ನಿಲ್ಲುವುದರಲ್ಲಿ ಯಾವುದೇ ತೊಂದರೆನೂ ಇಲ್ಲ. ಆದರೆ ನಾವು ಗುರಿ ಮುಟ್ಟುವ ತನಕ ಇದನ್ನು ಬಿಡುವ ಪ್ರಶ್ನೆಯೇ ಇಲ್ಲ ಅನ್ನುವ ಸತ್ಯವನ್ನು ಕೂಡ ಅರಿತುಕೊಳ್ಳಬೇಕಾಗಿದೆ. ಇದರಿಂದ ತಿದ್ದುಪಡಿ ಇದಕ್ಕೆ ಹಿಂದೆ ಆಗಲಿಲ್ಲವೇ ಅನ್ನುವಂತಹ ಮಾತನ್ನು, ಪ್ರಶ್ನೆಯನ್ನು ಕೇಳಬಹುದು. ಆಗಿದೆ, ಆಗಬೇಕು, ಅದರಲ್ಲಿ ಯಾವುದೇ ನಮಗೆ ತಕರಾರು ಇಲ್ಲ. ಆದರೆ ಯಾಕೆ ಈ ತಕರಾರು ಅಂತ ಪ್ರಶ್ನೆ ಮಾಡುವುದಾದರೆ, ಮಿನಿಸ್ಟ್ರಿ ಆಫ್ ಮೈನಾರಿಟಿ ಅಫೇರ್ಸ್, ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವಾಲಯ ಒಂದು ಹೇಳಿಕೆಯನ್ನ, ಒಂದು ವಿವರಣೆಯನ್ನ ನೀಡಿದೆ ಈ ತಿದ್ದುಪಡಿಯ ಬಗ್ಗೆ. ಅದರಲ್ಲಿ ಹೇಳಲಾಗುತ್ತೆ, perfectude of the words and the most pernicious and declared Waqf to be invalid. ಅಂದ್ರೆ ಅಂದು ಬ್ರಿಟಿಷರ ಆ ಕೋರ್ಟಿನಲ್ಲಿ ವಕ್ಫು ಅನ್ನೋದನ್ನ ಹೀನ, ಕೆಟ್ಟದು ಅಂತ ಹೇಳಲಾಗಿದೆ ಜಡ್ಜಿಗಳಿಂದ. ಮಾತ್ರವಲ್ಲ, ಅದು ಇನ್ವಾಲಿಡ್ ಆಗಿದೆ, ಅದು ಅಮಾನ್ಯವಾಗಿದೆ ಅನ್ನುವ ಆ ಒಂದು ಮಾತನ್ನು ಹೇಳುತ್ತಾ ಇದರ ವಿವರಣೆಯನ್ನು ನೀಡಲಾಗಿದ್ದರೆ ಅಲ್ಲಿ ಅರ್ಥ ಆಗುತ್ತೆ, ನಮ್ಮ ವಕ್ಫನ್ನು ಅಮಾನ್ಯ ಮಾಡುವುದಕ್ಕೋಸ್ಕರವೇ ಇದನ್ನು ತರಲಾಗಿದೆ ಅನ್ನುವುದರ ಬಗ್ಗೆ ನಮಗೆ ಖಾತರಿ ಇರುವುದರಿಂದ ಅದನ್ನು ಅಮಾನ್ಯ ಮಾಡಲು ಯಾವುದೇ ಸಂದರ್ಭದಲ್ಲಿಯೂ ನಾವು ಒಪ್ಪಿಕೊಳ್ಳಲಾರೆವು ಅನ್ನುವ ಸತ್ಯವನ್ನು ಕೂಡ ಹೇಳುತ್ತೇವೆ. ಮಾತ್ರವಲ್ಲ, Act of 1913 saved the institution of Waqf in India. Since then no attempt has been made to curb Waqf ಅಂತ ಹೇಳಿದೆ. ಅಂದ್ರೆ ಈ ವಕ್ಫನ್ನು ನಿಗ್ರಹ ಮಾಡುವ ಯಾವುದೇ ಕಾರ್ಯವನ್ನು ಮಾಡಲಿಲ್ಲ ಅನ್ನುವ ಬೇಸರವನ್ನು ಅಲ್ಲಿ ವ್ಯಕ್ತಪಡಿಸಲಾಗುತ್ತದೆ. ಆದ್ದರಿಂದ ನಿಮ್ಮ ಉದ್ದೇಶವೇನು? ಈ ವಕ್ಫನ್ನ ನಿರ್ಮೂಲನ ಮಾಡುವ, ಇದನ್ನು ಸುಧಾರಣೆ ಮಾಡುವುದಲ್ಲ ನಿಮ್ಮ ಉದ್ದೇಶ, ನಿರ್ಮೂಲನ ಮಾಡುವ ಉದ್ದೇಶವಾಗಿದೆ ಅನ್ನುವುದು ಸ್ಪಷ್ಟವಾಗಿದೆ. ಇಲ್ಲಿ ನಾವು ಪ್ರಶ್ನೆ ಮಾಡುವುದು ಎರಡು ವಿಚಾರಗಳನ್ನ. ಪದೇ ಪದೇ ನಮ್ಮನ್ನು ಯಾಕೆ ಹೀಗೆ ಹಿಂಸೆಯನ್ನ ಕೊಡ್ತೀರಾ, ಹೀಗೆ ಸತಾಯಿಸ್ತೀರಾ ಅನ್ನುವ ಆ ಪ್ರಶ್ನೆಯನ್ನ, ಅದರ ಒಟ್ಟಿಗೆ ಈ ರೀತಿಯ ಪರಿಸ್ಥಿತಿಗೆ ಕಾರಣಗಳೇನು? ಈ ಎರಡು ಪ್ರಶ್ನೆಗಳು ನಮ್ಮ ಮುಂದಿದೆ. ನಮ್ಮ ಹಿಂದೆ ನಮ್ಮ ಸಾಫಿ ಸಾಹೇಬ್ ಅವರು ಹಾಗೆ ಉಲಮಾರು ಇಲ್ಲಿ ಪ್ರಶ್ನೆಗಳಂತೆ ಅದೇನೆಂದರೆ, ಪದೇ ಪದೇ ನಮ್ಮನ್ನು ಸಮಸ್ಯೆಗಳ ಕೂಪಕ್ಕೆ ದೂಡಲಾಗುತ್ತದೆ. ಅಲ್ಲಿ ನಾವು ಮನವರಿಕೆ ಮಾಡುವ ಒಂದು ವಿಚಾರ ಇದೆ. 33 ದಶಕಗಳ ಕಾಲ ಮಸೀದಿಯ ಬಗ್ಗೆ, ಬಾಬರಿ ಮಸೀದಿಯ ಬಗ್ಗೆ ಧ್ವಂಸ ಮಾಡಿ ಕಟ್ಟಲಾಗಿತ್ತು, ಧ್ವಂಸ ಮಾಡಿ ಕಟ್ಟಲಾಗಿತ್ತು, ಆ ದೇವಾಲಯವನ್ನು ಧ್ವಂಸ ಮಾಡಲಾಗಿತ್ತು ಅಂತ ಇಡೀ ದೇಶದಾದ್ಯಂತ ಪ್ರಚಾರ ಮಾಡಲಾಯಿತು, ಆರೋಪ ಮಾಡಲಾಯಿತು. ಆದರೆ ಅದೇ ಬಾಬರಿ ಮಸೀದಿಯ ಬಗ್ಗೆ ಸುಪ್ರೀಂ ಕೋರ್ಟ್ ಹೇಳಿದ್ದೇನು? ಅಲ್ಲಿ ಒಂದು ದೇವಸ್ಥಾನವನ್ನು ಒಡೆದು ಅಥವಾ ಅದನ್ನು ಧ್ವಂಸ ಮಾಡಿ ಮಸೀದಿಯನ್ನು ಕಟ್ಟಲಾಗಿಲ್ಲ ಅನ್ನುವ ತೀರ್ಪನ್ನು ಕೊಟ್ಟಾಗ ಈ 30 ವರ್ಷಗಳ ಕಾಲ ಸುಳ್ಳನ್ನು ಹೇಳಿದ್ದು, ಈ ಮುಸಲ್ಮಾನರ ಮೇಲೆ ಅಪವಾದವನ್ನು, ಆರೋಪವನ್ನು ಮಾಡಿದ್ದು ಎಲ್ಲಿ ಹೋಯಿತು ಅನ್ನುವ ಪ್ರಶ್ನೆಯಾಗಿದೆ. ಅದೇ ರೀತಿ ಈ ಮುಸಲ್ಮಾನ್ ಲವ್ ಜಿಹಾದಿನ ಬಗ್ಗೆ, ಅಲ್ಲಿ ಲವ್ ಜಿಹಾದಿ ಇದೆ, ಇಲ್ಲಿ ಲವ್ ಜಿಹಾದಿ ಇದೆ ಅಂತ. ಆದರೆ 2020ರಲ್ಲಿ ಲವ್ ಜಿಹಾದ್ ಇಲ್ಲವೇ ಇಲ್ಲ ಅಂತ ಗೃಹ ಸಚಿವಾಲಯ ಹೇಳಿಕೆಯನ್ನ ನೀಡುತ್ತದೆ. ಅದೇ ರೀತಿ ಗೋಹತ್ಯೆಯ ಬಗ್ಗೆ ಇಲ್ಲಿ ಪ್ರಶ್ನೆಗಳನ್ನ ಎತ್ತಲಾಗುತ್ತದೆ. ಆದರೆ ಈ ದೇಶ ಎರಡನೆಯ ಸ್ಥಾನದಲ್ಲಿದೆ ರಫ್ತು ಮಾಡುವುದರಲ್ಲಿ ಗೋಮಾಂಸವನ್ನು. ಅದೇ ರೀತಿ ಇನ್ನು ಹಲಾಲ್ನ ಬಗ್ಗೆ ಹುಲಬ್ಬಿಸಲಾಯಿತು. ಹಲಾಲ್ ಹಲಾಲ್, ಅದರ ಹಣವನ್ನು ಲಾಭವನ್ನು ಬೇರೆ ಯಾವುದೋ ಆ ಅನ್ಯಾಯದ ಮಾರ್ಗಕ್ಕೆ ಉಪಯೋಗಿಸಲಾಗುತ್ತದೆ ಅಂತ. ಆದರೆ ಅದು ಕೂಡ ಬಲಿಷ್ಠವಾದ ಕಾನೂನು, ತನಿಖಾ ವ್ಯವಸ್ಥೆ, ಗುಪ್ತಚರ ಇಲಾಖೆ ಎಲ್ಲ ಇರುವಂತಹ ಈ ದೇಶದಲ್ಲಿ ಅಸಾಧ್ಯ ಎನ್ನುವುದು ಮನಗಂಡಾಗ ಅದು ಕೂಡ ಪ್ರಭಾವ ಬೀರಲಿಲ್ಲ. NRC, ಅದೇ ರೀತಿ CAA, ಇದು ಕೂಡ ಮುಸಲ್ಮಾನರ ವಿರುದ್ಧ ಹೆಣೆದಂತಹ ಷಡ್ಯಂತ್ರವಾಗಿತ್ತು. ಇದೀಗ ಅದು ವಕ್ಫಿನ ರೂಪದಲ್ಲಿ ಬಂದಿದೆ ಅನ್ನುವುದಾಗಿದೆ. ಮಹನೀಯರೇ, ಇಲ್ಲಿ ನಮಗೆ ಹೇಳಲಿಕ್ಕಿರುವುದು ನೂರಾರು ವರ್ಷಗಳಿಂದ ಮುಸಲ್ಮಾನರಿಗಾಗಿ, ಮುಸ್ಲಿಂ ಸಮುದಾಯಕ್ಕಾಗಿ ನ್ಯಾಯಯುತವಾಗಿ ನೀಡಲಾದ, ತಡೆಹಿಡಿಯಲಾದ ಆ ವಕ್ಫ್ ಭೂಮಿಯ ಮೇಲೆ ನಿಮಗೆ ಯಾಕೆ ಕಣ್ಣು ಅನ್ನೋದಾಗಿದೆ. ಏರ್ಪೋರ್ಟ್, ಬಂದರು, ಬೇರೆ ಬೇರೆ ಈ ದೇಶದ ಸರ್ಕಾರದ ಆ ಸೊತ್ತನ್ನು ಮಾರಿ ಆಯಿತು, ಇನ್ನು ವಕ್ಫ್ ಭೂಮಿಯೂ ಬೇಕೇ ಅನ್ನುವುದನ್ನು ಈ ವೇದಿಕೆ ನಿಮ್ಮೊಂದಿಗೆ ಪ್ರಶ್ನೆ ಮಾಡ್ತಾ ಇದೆ. ಇಲ್ಲಿ ನಮಗೆ ಸ್ಪಷ್ಟವಾಗಿ ಹೇಳಲಿಕ್ಕಿರುವುದು, ಇದು ಒಂದು ಹಿಡನ್ ಅಜೆಂಡಾ ಅನ್ನುವುದು ನಮಗೆ ಅನುಮಾನ ಬರ್ತಾ ಇದೆ. 20ನೇ ಶತಮಾನದ ಆರಂಭದಲ್ಲಿ ಆರಂಭಗೊಂಡ ಸಂಕುಚಿತತೆಯ ರಾಷ್ಟ್ರೀಯ ಮೋಸದಾಟದ ಆ ಒಂದು ಷಡ್ಯಂತ್ರ ಇಲ್ಲಿ ನಡೆಯುತ್ತಿದೆ ಅನ್ನುವುದನ್ನು ಕೂಡ ನಾವು ಮನವರಿಕೆ ಮಾಡಬೇಕು. ಈ ದೇಶದ ಬಗ್ಗೆ, ಈ ದೇಶದ ವ್ಯವಸ್ಥೆಯ ಬಗ್ಗೆ ನಮಗೆ ಪ್ರಶ್ನೆ ಮಾಡ್ತಾರೆ, ನೀವು ಸಂವಿಧಾನಕ್ಕೆ ಗೌರವ ಕೊಡುವುದಿಲ್ವಾ, ನೀವು ಕಾನೂನಿಗೆ ಗೌರವ ಕೊಡುವುದಿಲ್ವಾ ಅಂತ. ಹಾಗಾದರೆ ನಮಗೆ ಹೇಳಲಿಕ್ಕಿರುವುದು, ಈ ತ್ರಿವರ್ಣ ಧ್ವಜವನ್ನು ಹಿಡಿದ ನಾವು ಇಲ್ಲಿ ಈ ರಾಜಬೀದಿಯನ್ನು ಪ್ರಕಂಪನಗೊಳಿಸಿಕೊಳ್ಳುವಂತೆ ನಾವು ಇಲ್ಲಿ ಜಾಥವನ್ನು ನಡೆಸಿದರೆ ಆ ಸಂವಿಧಾನಾತ್ಮಕವಾದ ಕಾನೂನಾತ್ಮಕವಾದ ರೀತಿಯಲ್ಲಿರುವಂತಹ ವಕ್ಫಿನ ಭೂಮಿ ಅನ್ಯಾಯವಾಗಿ ಅಕ್ರಮವಾಗಿ ಪಡೆದದ್ದಲ್ಲ, ಬದಲು ಆ ಅಕ್ರಮವಾಗಿ ವಕ್ಫ್ ಭೂಮಿಯನ್ನೇ ಹಲವರು ವಶಪಡಿಸಿಕೊಂಡಿದ್ದಾರೆ ಅನ್ನುವುದನ್ನು ಕೂಡ ಇಲ್ಲಿ ಹೇಳಲು ನಾವು ಬಯಸುತ್ತೇವೆ. ಮಹನೀಯರೇ, ಈ ವಕ್ಫ್ ಕಾನೂನಿನ ಏನು ತೊಂದರೆಗಳು, ಇದರಿಂದ ಆಗುವ ಅನಾಹುತವೇನು, ಅದನ್ನು ಬೇರೆ ಬೇರೆ ವೇದಿಕೆಗಳಲ್ಲಿ ನಾವು ಹಂಚಿಕೊಂಡಿದ್ದೇವೆ. ಆದ್ದರಿಂದಲೇ ಅತ್ಯಂತ ಸ್ಪಷ್ಟವಾಗಿ ಇಲ್ಲಿ ನಮಗೆ ಮನವರಿಕೆ ಮಾಡುವ ವಿಚಾರ, ಈ ದೇಶದ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಸಂವಿಧಾನಾತ್ಮಕ ವ್ಯವಸ್ಥೆಯ ಹಿಂಗಡೆಯಲ್ಲಿ ಹಿಂಬಾಗಿಲಿನ ಮೂಲಕ ಇಲ್ಲಿ ಒಂದು ರಾಜಕೀಯ ಧ್ರುವೀಕರಣವನ್ನು ಮಾಡುವಂತಹ ಒಂದು ವಿಚಾರಧಾರೆ ಆಡಳಿತಾತ್ಮಕ ವ್ಯವಸ್ಥೆಯನ್ನ ಇಲ್ಲಿ ಕುಣಿಸುವಂತೆ ಮಾಡುತ್ತಾ ಇದೆ ಅನ್ನೋದಾಗಿದೆ. ಅದು ಯಾವುದು ಅಂದ್ರೆ, ಕೆಲವರ ನಾವಂತೂ ಈ ದೇಶ ಎಲ್ಲರಿಗಾಗಿನ ದೇಶ, ಈ ಭಾರತ ಎಲ್ಲರಿಗಾಗಿ, ಮುಸಲ್ಮಾನರಿಗೆ ಮಾತ್ರ ಅಲ್ಲ, ಹಿಂದೂಗಳಿಗೆ ಮಾತ್ರ ಅಲ್ಲ, ಕ್ರೈಸ್ತರಿಗೆ ಮಾತ್ರ ಅಲ್ಲ, ಈ ದೇಶದಲ್ಲಿ ಹುಟ್ಟಿದ ಭಾರತೀಯನಾದ ಪ್ರತಿಯೊಬ್ಬನಿಗೂ ಕೂಡ ಈ ದೇಶದಲ್ಲಿ ಬದುಕುವ, ಆಸ್ತಿಯನ್ನು ಪಡೆಯುವ, ಧಾರ್ಮಿಕ ವ್ಯವಸ್ಥೆಯಲ್ಲಿ ಅವನಿಗೆ ನಡೆದಾಡಲು ಹಕ್ಕು ಇದೆ ಅನ್ನುವುದಾಗಿದೆ. ಆದರೆ ಇದಕ್ಕೆ ವಿರುದ್ಧವಾಗಿ to merge into the Hindu race or may stay in the country wholly subordinated to the Hindu nation, claiming nothing, not even citizen right. ಭಾರತೀಯ ಹಕ್ಕು, ನಾಗರಿಕ ಹಕ್ಕು ಕೂಡ ನಿಮಗಿಲ್ಲದೆ ಈ ದೇಶ ಒಂದು ಧರ್ಮದ್ದು, ಅದಕ್ಕೆ ಸಪೋರ್ಟ್ ಮಾಡಿ ಮಾತ್ರ ಎರಡನೆಯ ದರ್ಜೆಯ ಪ್ರಜೆಯಾಗಿ ಬದುಕಬೇಕು ಎಂದು ಬರೆದಿಟ್ಟ ವಿಚಾರಧಾರೆ ಇದೆಯಲ್ಲ, ಆ ವಿಚಾರಧಾರೆಯ ಕುತಂತ್ರ ಮುಸಲ್ಮಾನರ ವಕ್ಫ್ ಭೂಮಿಯನ್ನು ಪ್ರಶ್ನಿಸುತ್ತಾ ಇದೆ, ಮುಸಲ್ಮಾನರ ನಾಗರಿಕ ಹಕ್ಕನ್ನು ಪ್ರಶ್ನಿಸುತ್ತಿದೆ ಅನ್ನುವುದನ್ನು ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಲು ಬಯಸುತ್ತೇವೆ. ಮಹನೀಯರೇ, ಮೊನ್ನೆ ಸಂಸದರೊಬ್ಬರು, ಮೈಸೂರಿನ ಮಾಜಿ ಸಂಸದರೊಬ್ಬರು ಮಾತು ಮಾತಿಗೆ ಪಾಕಿಸ್ತಾನ ಪಾಕಿಸ್ತಾನ ಅಂದೇ ಕಳುಹಿಸಬೇಕಿತ್ತು ಅಂತ ಒಂದು ಮಾತು ಈ ಉಲಮಾ, ಅದರಂತೆ ಉಮರ ಎಲ್ಲ ನಾಯಕರು ಸೇರಿದ ಈ ಒಂದು ಸಭೆಯಲ್ಲಿ, ಈ ಪ್ರತಿಭಟನೆಯ ಸಭೆಯಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡುತ್ತೇವೆ. ನಾವು ಧರ್ಮಾಧಾರಿತವಾಗಿ ದೇಶವನ್ನು ಬೇಡಿಕೆ ಇಟ್ಟವರಲ್ಲ. ನಾವು ಎಲ್ಲರೂ ಇರುವ, ಎಲ್ಲರೂ ಸೇರಿದ ಸಂವಿಧಾನಾತ್ಮಕವಾಗಿರುವಂತಹ ಈ ಭಾರತದಲ್ಲಿ ಬದುಕಲು ತೀರ್ಮಾನಿಸಿದವರೇ ಹೊರತು ಧರ್ಮಾಧಾರಿತ ದೇಶದಲ್ಲಿ ಹೋಗಿ ಬದುಕಲು ಬಯಸುವವರಲ್ಲ ಅನ್ನುವ ಸತ್ಯವನ್ನು ಇಲ್ಲಿ ನಾವು ಹೇಳಲು ಬಯಸುತ್ತೇವೆ. ಮಹನೀಯರೇ, ಈ ಸಂದರ್ಭದಲ್ಲಿ ಶಾಸಕಾಂಗದ ಆ ಕಾನೂನು ವ್ಯವಸ್ಥೆಯ ಅಡಿಯಲ್ಲಿ ಪ್ರತಿನಿಧಿಗಳಾದ ಕೇಂದ್ರ ಸರ್ಕಾರದಲ್ಲಿ ಅಥವಾ ಆ ರಾಜ್ಯ ಸರ್ಕಾರದಲ್ಲಿ ಅಲ್ಲಿ ಕಾನೂನುಗಳನ್ನ, ತಿದ್ದುಪಡಿಗಳನ್ನ ತೆಗೆದುಕೊಂಡು ಬರುವವರೊಂದಿಗೆ ಹೇಳಲಿಕ್ಕಿರುವುದು we the people of India, ನಾವು ಭಾರತೀಯರು, ನಮಗೊಂದು ಕಾನೂನು ಇದೆ. ಈ ದೇಶಕ್ಕೆ 4 ಅಂಗಗಳಿವೆ, 4 ಕಾರ್ಯಗಳಿವೆ. ಅದರಲ್ಲಿ ಒಂದು, ಈ ದೇಶ ಯಾರದು? ಈ ದೇಶ ಯಾವನೇ ಒಬ್ಬನದಲ್ಲ, ಈ ಭಾರತೀಯರಾಗಿ ಹುಟ್ಟಿದ ಎಲ್ಲರ ದೇಶ ಇದು. ಮಹನೀಯರೇ, ಅರ್ಥ ಮಾಡಬೇಕು, ಈ ದೇಶದ ಯಜಮಾನ ಯಾರು ಅಂತ ಕೇಳಿದರೆ ಈ ದೇಶದ ಯಜಮಾನ ಈ ದೇಶದ ಪ್ರಜೆಯಾಗಿರುತ್ತಾನೆ. ಈ ದೇಶ ಯಾವುದು? ಎರಡನೆಯ ಪ್ರಶ್ನೆ. ಎಲ್ಲ ಪ್ರತಿನಿಧಿಗಳು, ಅದು ಸಂಸದರು ಆದರೂ ಕೂಡ ಶಾಸಕರು ಆದರೂ ಕೂಡ ತಿಳಿದುಕೊಳ್ಬೇಕು, ಈ ದೇಶ ಈ ದೇಶದ ಯಜಮಾನ, ಈ ದೇಶದ ನಾವೆಲ್ಲರೂ ಸೇರಿದ ಮುಸಲ್ಮಾನ, ಹಿಂದೂ, ಕ್ರೈಸ್ತ ಎಲ್ಲರೂ ಸೇರಿದ ಪ್ರಜೆಗಳಾಗಿದ್ದೇವೆ. ಅದೇ ರೀತಿ ಈ ದೇಶ ಎಂತಹುದು ಅಂತ ಕೇಳಿದರೆ ಇದು ಜಾತ್ಯತೀತ ದೇಶ. ಜಾತ್ಯತೀತ ದೇಶ ಅಂದ್ರೆ ಇದು ಯಾವುದೇ ಧರ್ಮದ ದೇಶವಲ್ಲ, ಇದು ಯಾವುದೇ ಧರ್ಮಕ್ಕೆ ಸೀಮಿತವಾಗಿರುವುದು ಅಲ್ಲ ಈ ಭೂಮಿ. 1994 ಮಾರ್ಚ್ 11ರಂದು SR Bommai ಮತ್ತು ಯೂನಿಯನ್ ಆಫ್ ಇಂಡಿಯಾ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಕೊಟ್ಟಂತಹ ಒಂದು ತೀರ್ಪು ಇದೆ. ಆ ತೀರ್ಪಲ್ಲಿ ಯಾವತ್ತು ಸಂವಿಧಾನವನ್ನು ರೂಪಿಸಲಾಯಿತೋ, ಜಾರಿ ತರಲಾಯಿತೋ, ಅಂದಿನಿಂದ ಈ ದೇಶ ಜಾತ್ಯತೀತ ಸೆಕ್ಯುಲರ್ ದೇಶ ಅಂತ ಅದು ತೀರ್ಪು ನೀಡಿದೆ ಅನ್ನುವುದು ಎಲ್ಲರಿಗೂ ನೆನಪಿರಲಿ. ಎರಡನೇದಾಗಿ, ವೇದಾಂತ ಕಾಲದಿಂದಲೇ ಈ ದೇಶ ಜಾತ್ಯತೀತವಾಗಿದೆ. ಮಾತ್ರವಲ್ಲ, ಅರವಿಂದರು ಹೇಳುವಂತೆ from Rigveda until today India has been followed in diversity ಅಂತ ಹೇಳಿದ್ದಾರೆ. ಅದೇ ರೀತಿ ಹಿಜಾಬಿನ ಪ್ರಕರಣದಲ್ಲಿ ಹೈಕೋರ್ಟ್ನಲ್ಲಿ ವಾದ ಮಾಡುತ್ತಾ ಅರುಣ್ ರಾವ್ ಹೇಳಿದ್ದು, ವೇದ ಕಾಲದಿಂದಲೇ ಈ ದೇಶ ಜಾತ್ಯತೀತ ದೇಶ, ಅದು ಅಂದೂ ಜಾತ್ಯತೀತ. ಅದೇ ರೀತಿ ಬ್ರಿಟಿಷರ ಕಾಲದಲ್ಲಿಯೂ ಜಾತ್ಯತೀತ, ಮಾತ್ರವಲ್ಲ ಹೋರಾಟ ಕಾಲದಲ್ಲಿಯೂ ಜಾತ್ಯತೀತ, ಇಂದೂ ಜಾತ್ಯತೀತ, ನಾಳೆಯೂ ಜಾತ್ಯತೀತ. ಯಾವುದೇ ಧರ್ಮಕ್ಕೆ ಈ ದೇಶವನ್ನು ಕಟ್ಟಿ ಹಾಕಲು ಸಾಧ್ಯವಿಲ್ಲ ಅನ್ನುವ ಸತ್ಯವನ್ನು ನಾವು ಮನವರಿಕೆ ಮಾಡಬೇಕು. ಅದರಂತೆ ಪ್ರತಿನಿಧಿಗಳು ಕೂಡ ಮನವರಿಕೆ ಮಾಡಬೇಕು. ನಾಲ್ಕು ಅಂಶಗಳು: ಜಸ್ಟಿಸ್ ನ್ಯಾಯ, ಇಕ್ವಾಲಿಟಿ ಸಮಾನತೆ, ಫ್ರೀಡಮ್ ಸ್ವಾತಂತ್ರ್ಯ, ಫ್ರೆಟರ್ನಿಟಿ ಭ್ರಾತೃತ್ವ. ಇದನ್ನು ಎಲ್ಲರೂ ಕೂಡ ಮನವರಿಕೆ ಮಾಡಿ ಎಲ್ಲರ ಹಕ್ಕನ್ನು ಎಲ್ಲರಿಗೂ ನೀಡಬೇಕು. ಹಿಂದೂಗಳ ಹಕ್ಕನ್ನು ಹಿಂದೂಗಳಿಗೆ ಕೊಡಿ, ಕ್ರೈಸ್ತರ ಹಕ್ಕನ್ನು ಕ್ರೈಸ್ತರಿಗೆ ಕೊಡಿ, ನಮ್ಮ ಹಕ್ಕನ್ನು ನಮಗೆ ಕೊಡಿ. ಯಾವತ್ತೂ ಕೂಡ ಇದರಲ್ಲಿ ರಾಜಿ ಇಲ್ಲ, ಇದಕ್ಕೆ ಯಾವುದೇ ಸಂಧಾನ ಇಲ್ಲ ಅನ್ನುವ ಸತ್ಯವನ್ನು ಕೂಡ ಇಲ್ಲಿ ನಾವು ಮನವರಿಕೆ ಮಾಡಬೇಕಾಗಿದೆ. ಈ ದೇಶ ಪರಸ್ಪರ ಜಾತ್ಯತೀತವಾಗಿ ಬೆಳೆದದ್ದು ಯಾಕೆ ಅಂತ ಹೇಳಿದರೆ, ಎಲ್ಲರೂ ಒಗ್ಗಟ್ಟಾಗಿ ನೇಣಿನ ಕಂಬ ಏರುವಾಗ ಇಶ್ಫಾಕುಲ್ಲಾ ಖಾನ್ ಹೇಳಿದ ಮಾತು ಏನೆಂದರೆ, ಒಂದು ಕೈಯಲ್ಲಿ ಕುರ್ಆನ್, ಒಂದು ಕೈಯಲ್ಲಿ ನೇಣಿನ ಆ ಕುಣಿಕೆಯನ್ನ ಹಿಡಿದು ಲಾಕೆ ರಗದಿ ತೋಡೆ ಬಿ ಹಾಕೆ ವತನ್ ಕಫನ್ ಮೇ, ನನ್ನ ಕಫನ್ ಬಟ್ಟನೆಯಲ್ಲಿ ನನ್ನ ಭಾರತದ ಮಣ್ಣನ್ನು ಕಾಣಲು ನನಗೆ ಆಸೆಯೇ ಹೊರತು ಬೇರೆ ಏನೂ ಇಲ್ಲ ಅಂತ ಹೇಳಿದಾಗ, ಅದೇ ಮಾತನ್ನು ಇವತ್ತು ಕೂಡ ನಾವು ಹೇಳಲಿದ್ದೇವೆ. ನಮಗೆ ಈ ಭಾರತದ ಮಣ್ಣು ಪವಿತ್ರ. ಅದೇ ರೀತಿ ಈ ಭಾರತದಲ್ಲಿರುವ ಬಡವರಿಗಾಗಿ ಅಸಹಾಯಕರಿಗಾಗಿ, ಮುಸ್ಲಿಂ ಸಮುದಾಯಕ್ಕಾಗಿ ರಾಜರುಗಳು ಕೊಟ್ಟ ಭೂಮಿ, ನವಾಬರು ಕೊಟ್ಟ ಭೂಮಿ. ಈ ಭೂಮಿಯನ್ನು ನಾವು ಕೂಡ ಬಿಟ್ಟುಕೊಡಲಾರೆವು ಅನ್ನುವುದೇ ಆಗಿದೆ. ಅಂದ್ರೆ ರಾಜರುಗಳು ಟಿಪ್ಪು ಸುಲ್ತಾನರು ಹಿಂದೂ ಮಠಗಳಿಗೆ ಭೂಮಿಯನ್ನ ಕೊಟ್ಟಿದ್ದಾರೆ. ಅದೇ ರೀತಿ ನಾಲ್ವಡಿ ಕೃಷ್ಣರಾಜ ಒಡೆಯರು 1922 ಏಪ್ರಿಲ್ 12ರಂದು ಒಂದು ಮಸೀದಿಯನ್ನ ಉದ್ಘಾಟನೆ ಮಾಡ್ತಾರೆ. ಭೂಮಿಯನ್ನು ಕೊಟ್ಟು ಮಸೀದಿಯನ್ನು ಕೊಟ್ಟು ಮುಸಲ್ಮಾನರಿಗೆ ಅಲ್ಲಿ ಅವರು ಬಂದು ಉದ್ಘಾಟನೆಯನ್ನ ಮಾಡ್ತಾರೆ. ಅಂದ್ರೆ ಕೃಷ್ಣರಾಜ ನಾಲ್ವಡಿ ಒಡೆಯರು, ಅದೇ ರೀತಿ ಮುಸಲ್ಮಾನ ರಾಜರುಗಳು ಪರಸ್ಪರ ದಾನ ಮಾಡಿದ ಭೂಮಿ ಯಾರಿಗಾಗಿ? ಅದನ್ನ ಕಬಳಿಸುವ ಯಾವುದೇ ಯತ್ನ ಅದು ಫಲಿಸಲ್ಲ, ನಡೆಯಲ್ಲ ಅಂತ ಹೇಳುತ್ತಾ ಮಹನೀಯರೇ, ಕೊನೆಯದಾಗಿ ಒಂದು ಮಾತು, ನಾವು ಪೋರ್ಚುಗೀಸರ ಮುಂದೆ ತಲೆ ಬಗ್ಗಿಸಲಿಲ್ಲ, ನಾವು ಪೋರ್ಚುಗೀಸರ ಮುಂದೆ ಮಂಡಿಯೂರಲಿಲ್ಲ, ಡಚ್ಚರ ಮುಂದೆಯೂ ತಲೆ ಬಾಗಿಸಲಿಲ್ಲ, ಫ್ರೆಂಚರ ಮುಂದೆಯೂ ತಲೆ ಬಾಗಿಸಲಿಲ್ಲ, ಅದೇ ಬ್ರಿಟಿಷರ ಮುಂದೆಯೂ ಕೂಡ ಯಾವತ್ತೂ ಕೂಡ ನಮ್ಮ ಕಣ್ಣನ್ನು ಅವರ ಕಾಲಿನ ಕಡೆ ನಾವು ಹಾಯಿಸಲಿಲ್ಲ, ಅವರ ಮುಂದೆ ತಲೆ ಬಗ್ಗಿಸಲಿಲ್ಲ, ಅವರ ಮುಂದೆ ಮಂಡಿಯೂರಲಿಲ್ಲ. ಅವರ ವಿರುದ್ಧ give me key of the freedom, ಸ್ವಾತಂತ್ರ್ಯದ ಕೀಯನ್ನು ಕೊಡು ಅಂತ ಹೇಳಿದ ಮೊಹಮ್ಮದ್ ಅಲಿಯ ಸಂತಾನ ನಾವು. ಅದು ಮಾತ್ರ ಅಲ್ಲ, ಮುಸಲ್ಮಾನರು ವಿದ್ವಾಂಸರು ಇಲ್ಲಿ ಸೇರಿದ್ದಾರೆ ಅಧಿಕ ಸಂಖ್ಯೆಯಲ್ಲಿ. ಅಂದ್ರೆ ಇದು ಉಲಮಾಗಳು ಸೇರಿದಂತಹ ಸಭೆ. ಇದಕ್ಕೆ ಸಪೋರ್ಟ್ ಆಗಿ, ಇದಕ್ಕೆ ಬೆಂಬಲವಾಗಿ ಬೇರೆ ಎಲ್ಲರೂ ಬಂದಿದ್ದಾರೆ. ಆದರೆ ಒಂದು ವಿಚಾರ, ಉಲಮಾಗಳ ಹೋರಾಟ ಇಂದಿನದಲ್ಲ. ಬ್ರಿಟಿಷರು ಈ ದೇಶದಲ್ಲಿರುವಾಗ ದಾರುಲ್ ಹರ್ಬ್, ಬ್ರಿಟಿಷರೊಂದಿಗೆ ಹೋರಾಡುವುದು ಧರ್ಮ ಯುದ್ಧ ಅಂತ ಸಾರಿದ ಅಜೀಜು ದೆಹಲವಿ ನಮಗೆ ಆದರ್ಶವಾಗಿದ್ದಾರೆ. ಅದೇ ರೀತಿ 21 Years in India ಎಂಬ ಪುಸ್ತಕದಲ್ಲಿ YW Hudson ಬರೆದಂತಹ ಒಂದು ವಿಚಾರ ಅದೇನೆಂದರೆ, ದೆಹಲಿಯಲ್ಲಿ 10,000ಕ್ಕಿಂತಲೂ ಹೆಚ್ಚು ಮುಸಲ್ಮಾನ ವಿದ್ವಾಂಸರು ಈ ದೇಶಕ್ಕಾಗಿ ಗಲ್ಲಿಗೇರಿದ್ದಾರೆ ಅನ್ನೋದಾಗಿದೆ. ಅವರ ಹಿಂಬಾಲಕರು ನಾವು ಅನ್ನುವುದನ್ನು ಕೂಡ ನಾವಿಲ್ಲಿ ನೆನಪಿಸುತ್ತೇವೆ. ಮಹನೀಯರೇ, ಇಲ್ಲಿ ನಾವು ಕೊನೆಯದಾಗಿ ಈ ಉಲಮಾಗಳ ಹೋರಾಟವನ್ನು ಹತ್ತಿಕ್ಕಲು, ಮುಸಲ್ಮಾನರ ಹೋರಾಟವನ್ನು ನ್ಯಾಯಕ್ಕಾಗಿ, ನ್ಯಾಯದ ಮಾರ್ಗದಲ್ಲಿ ಈ ಹೋರಾಟವನ್ನು ಹತ್ತಿಕ್ಕಲು ಯಾರಿಗೂ ಸಾಧ್ಯವಿಲ್ಲ ಅನ್ನುವ ಆ ಒಂದು ನಮ್ಮ ಹೋರಾಟದ ಪರಂಪರೆಯನ್ನು ಇಲ್ಲಿ ಮುಂದಿಡ ಬಯಸುತ್ತೇವೆ. ಕೊನೆಯದಾಗಿ ನಮಗೆ ಹೇಳಲಿಕ್ಕಿರುವುದು, ಇದು ಅನ್ಯಾಯ, ಇದು ಅಕ್ರಮ, ಇದು ಮುಸಲ್ಮಾನ್ ಸಮುದಾಯಕ್ಕಾಗಿ ದೇವರ ಹೆಸರಲ್ಲಿ, ಅಲ್ಲಾಹನ ಹೆಸರಲ್ಲಿ ನೀಡಲಾದ ಆ ಸೊತ್ತನ್ನು ಅಪಹರಿಸುವುದು ಇದು ಒಳಿತು ಮಾಡಲ್ಲ.
ಇದು ಪುಣ್ಯದ ಕೆಲಸ ಅಲ್ಲ. ಇದರ ಪಾಪ, ಇದರ ಹಿಂದೆ ಇರುವ ಷಡ್ಯಂತ್ರ ರೂಪಿಸುವ ಎಲ್ಲರಿಗೂ ತಟ್ಟುತ್ತದೆ ಅನ್ನುವ ಸತ್ಯವನ್ನು ಈ ಸಂದರ್ಭದಲ್ಲಿ ಹೇಳಬಯಸುತ್ತೇವೆ. ನನ್ನ ಮಾತು ಕೊನೆಗೊಳಿಸುವಾಗ, ಸ್ವಾತಂತ್ರ್ಯ ಸಂಗ್ರಾಮದ ಮೊದಲ ಆ ರಾಜ ಬಹದ್ದೂರ್ ಶಾ ಸಫರ್, ಆ ಸಫರ್ ಹೇಳಿದ ಒಂದು ಮಾತು ಇದೆ. ಅದೇನೆಂದರೆ, ಬರ್ಮಾದಲ್ಲಿ ಮರಣ ಹೊಂದುವಾಗ, ಹೇ ಜಾಫರ್, ಯಾ ಹೇ ಜಾಫರ್, ಕಿತನಾ ಬದ್ ನಸೀಬ್ ಹೈ ತೋ ಜಿಸ್ ದೇಶ್ ಕೆ ಲಡ್ ರಹಾ ಹೈ ತೋ ಉಸ್ ದೇಶ್ ಕೆ ಬಾಹರ್ ಲೇಕೆ ತೋ ಮರ್ ರಹಾ ಹೈ. ಓ ದೇಶಕ್ಕಾಗಿ ಹೋರಾಡಿದ ಜಾಫರಿ, ನಿನಗೆ ಆ ಮಣ್ಣಿನಲ್ಲಿ ಮರಣ ಹೊಂದಲು ಸಾಧ್ಯವಾಗಲಿಲ್ಲ. ಇವಾಗ ನೀನು ಬರ್ಮಾದಲ್ಲಿದ್ದೀಯಾ, ಆದರೂ ಪರವಾಗಿಲ್ಲ. ಜಿಯೋ ತೋ ಜಿಯೋ, ಮರೆ ತೋ ಮರೋ, ಕಭಿ ಬಿ ಆಜಾದ್ ಬುನಾದಿ ಹೈ. ಅದೇನೆಂದರೆ, ನಾವು ಸತ್ತರು ಬದುಕಿದರೂ ಕೂಡ ನಮಗೆ ಸ್ವಾತಂತ್ರ್ಯ ಸಿಕ್ಕೇ ಸಿಗುತ್ತದೆ ಅಂತ ಹೇಳಿದ ಹಾಗೆ, ನಾವಿದ್ದರೂ ಇಲ್ಲದಿದ್ದರೂ ಕಟ್ಟ ಕಡೆಗೆ ವಕ್ಫ್ ಭೂಮಿಯ ಹಕ್ಕನ್ನು ನಾವು ಪಡೆದೇ ತೀರುತ್ತೇವೆ ಅನ್ನುವ ಸತ್ಯ. ಇದು ರಾಜಕೀಯ ಷಡ್ಯಂತ್ರದಿಂದ ಯಾರ್ಯಾರು ಇದರ ಹಿಂದೆ ಬಿದ್ದಿದ್ದಾರೋ ಅವರ ಉದ್ದೇಶ ಪೂರ್ತಿಯಾಗಲು ಸಾಧ್ಯವಿಲ್ಲ ಅನ್ನುವ ಸತ್ಯವನ್ನು ಕೂಡ ಹೇಳುತ್ತಾ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನುವುದನ್ನು ಪಾಲಿಸಿ ಅಂತ ನಮ್ಮ ದೇಶದ ಪ್ರಧಾನಮಂತ್ರಿಗೆ ಹೇಳುತ್ತಾ ಮಾತಿಗೆ ವಿರಾಮ. ವಾಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಜೈ ಹಿಂದ್.
ಕಾರ್ಯಕ್ರಮದ ಕೊನೆಯ ಹಂತದಲ್ಲಿದ್ದೇವೆ.